ಗಾಯತ್ರಿ ಸಿದ್ದೇಶ್ವರಿಗೆ ವರವಾಗುತ್ತಾ ಮೋದಿ ಹವಾ? ಪ್ರಭಾ ಮಲ್ಲಿಕಾರ್ಜುನ್ ಗೆಲುವಿಗೆ ಬೊಂಬಾಟ್ ಪ್ಲಾನ್.
ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಕ್ಷೇತ್ರನು ಡೌಟ್ ಇಲ್ದಂಗೆ BJP ಬರುತ್ತಣ.
ಕೇಂದ್ರದಲ್ಲಿ BJP ಬರಬೇಕು.
ಇಪ್ಪತ್ತೈದು ಜನ ಸಂಸದರು ಅಲ್ಲೋಗಿ ಜಿ ಅಂತರ ಹೊರತು ನಿಂತ್ಕೊಂಡು ಏನು ಕೇಳೋ ಅಂತ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ.
ಸುಮ್ಮನೆ ಭಾಗ್ಯ ಆ ಭಾಗ್ಯ ಅಂತ ಕೊಡ್ತಾರೆ, ಏನು ಅನುಕೂಲ ಐತೆ ಅದರಿಂದ? ಏನು ಅನುಕೂಲ ಅದರಿಂದ? ಏನು ಅನುಕೂಲ ಆಗಿಲ್ಲ.
ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಸೆಂಟ್ರಲಲ್ಲಿ ಮೋದಿ ಬರಬೇಕು.
ಸಿದ್ದೇಶ್ವರ್ ವರ್ಸಸ್ ಶಾಮನೂರ್, ಕೈ ಪಾಲಾಗುತ್ತಾ ಕಮಲ ಅರಳುತ್ತಾ?
ಸಿದ್ದೇಶ್ ಅವ್ರ ತಲೆ ಮೊನ್ನೆ ನಮ್ಮ ವೀರಪ್ಪ ಅವ್ರಿಗೆ ಹೇಳಿ ಒಂದು ಬ್ರಿಡ್ಜ್ ಇದನ್ನ ಮಾಡಿದ್ರು, ಉದ್ಘಾಟನೆ ಮಾಡಿದ್ರು. ನಮ್ಮೂರಿಗೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ಸಿದ್ದೇಶ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ ದಾವಣಗೆರೆ ಎಲ್ಲ.
ಎಸ್ ಎಸ್ ಮಲ್ಲಿಕಾರ್ಜುನ ಸರ್ ಆಗಿರ್ಬೋದು, ಅವ್ರ ಅವ್ರ ಫ್ಯಾಮ್ಲಿ ಯಾರೇ ಆಗಿರಲಿ, ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಒಳ್ಳೆ ಕೆಲಸ ದಾವಣಗೆರೆಗೂ ಮಾಡ್ಯಾರ, ನಮಗೂ ಮಾಡ್ತಾರೆ ಅಂತ ನಿರೀಕ್ಷೆನೇ ಇದೆ.
ಅವ್ರು ಸಿದ್ದೇಶ್ವರ ಅದಾರ ಹೇಳ್ರಿ, ಜೊತೆಲಿ ಪ್ರಭಾನೇ ಬೇಕಂತ ಏನಿಲ್ವಲ್ಲ ನಮಗೆ. ಮುಂದಾಳತ್ವ ನಿಂತ್ಕೊಂಡು ಮಾಡಕ್ಕೆ ಅವ್ರು ಇದಾರ. ಈಗ ಇವ್ರು ಬಂದು ಇವ್ರು ಬಂದ್ರು ಇವ್ರು ಮಲ್ಲಣ್ಣವ್ರು ಮಾತಾಡ್ ಮಾಡ್ಬೇಕು, ಇಲ್ಲ ಶಂಕರಪ್ಪವ್ರು ಮಾಡ್ಬೇಕು. ಮತ್ತು ಅವರು ಅವರು ಅದೇ ಅಲ್ಲ, ಇಷ್ಟೇ. ಅವ್ರು ಮಾತಾಡಕ್ಕೇನ್ರಿ ಬೇಕಾದ್ ಮಾತಾಡ್ಬೋದು. ನಮಗೆ BJP.
ಈ ಬಾರಿ ಭಾರೀ ಕುತೂಹಲ ಮೂಡಿಸಿದೆ ದಾವಣಗೆರೆ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದ ಜನತೆಯಲ್ಲಂತೂ ಪ್ರತಿಷ್ಠಿತ ಕುಟುಂಬದ ಇಬ್ಬರು ಅಭ್ಯರ್ಥಿಗಳ ಪೈಕಿ ಯಾರನ್ನ ಆರಿಸೋದು, ಇವರಿಬ್ಬರಲ್ಲಿ ಯಾರು ಹಿತವರು ನಮಗೆ ಅನ್ನೋ ಲೆಕ್ಕಾಚಾರದಲ್ಲಿ ತೊಡಗಿದ್ದಾರೆ.
ಎಂ ಪಿ ಎಲೆಕ್ಷನ್ ಬಂದಾಗ ನಾವು ಯಾರು ಕ್ಯಾಂಡಿಡೇಟ್ ಯಾರು ಅಂತ ನೋಡಲ್ಲ, ಮೋದಿ ನೋಡೇ ಓಟ್ ಹಾಕ್ತೀವಿ. ಸಿದ್ದಣ್ಣರು ಇದ್ದಾರೆ, ಅವ್ರು ಮಾಡಿಸ್ತಾರೆ ಆಮೇಲೆ ಜ ಅಂತ ನಮ್ಮ ನಂಬಿಕೆ ಇದೆ. ಆದರೂ ನಾವು ದೇಶ ನೋಡೇ ಓಟ್ ಹಾಕ್ತಾ ಇರೋದು.
ಮತ್ತೆ ಅರಳುತ್ತಾ ಕಮಲ. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಇತಿಹಾಸ ನೋಡಿದ್ರೆ ಇದು ಬಿ ಇದು BJP ಯತ್ತ ಒಲವು ತೋರಿಸಿರುವ ಕ್ಷೇತ್ರ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಸತತವಾಗಿ ಐದು ಬಾರಿ ಗೆಲುವು ಸಾಧಿಸಿ ಭದ್ರಕೋಟೆಯನ್ನೇ ಸ್ಥಾಪಿಸಿದೆ ಭಾರತೀಯ ಜನತಾ ಪಕ್ಷ. ಅದರಲ್ಲೂ ಎರಡು ಸಾವಿರದ ನಾಲ್ಕರಿಂದ ಸತತ ನಾಲ್ಕು ಬಾರಿ ಜಿಎಂ ಸಿದ್ದೇಶ್ವರ್ ಅವರು ತಮ್ಮ ಪಾರುಪತ್ಯ ಮೆರೆದಿದ್ದಾರೆ. ಈ ಬಾರಿ ತಾವು ಚುನಾವಣಾ ಕಣಕ್ಕಿಳಿಯದೆ ತಮ್ಮ ಪತ್ನಿಯನ್ನ ಅಖಾಡಕ್ಕೆ ಇಳಿಸಿದ್ದಾರೆ. ಸಿದ್ದೇಶ್ವರ್ ಅವರ ಬದಲು ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರನ್ನು ಕಣಕ್ಕಿಳಿಸಿ ಜಾಣ್ಮೆಯ ನಡೆಯನ್ನೇ ಇಟ್ಟಿದೆ BJP. ಇದು ಸಿದ್ದೇಶ್ವರ್ ಅವರ ಬೆಂಬಲಿಗರಲ್ಲಿ ಹೆಚ್ಚಿನ ಗೊಂದಲ, ಅಸಮಾಧಾನ ಮೂಡಿಸದೆ, ಬಂಡಾಯಕ್ಕೆ ಅವಕಾಶ ನೀಡದೆ ಮತ್ತೊಮ್ಮೆ ಗೆಲುವಿಗೆ ಶ್ರಮಿಸಲು ಕಾರ್ಯಕರ್ತರಿಗೆ ಅವಕಾಶ ನೀಡಿದೆ.
BJP ಎಲ್ಲ ಕೆಲಸ ಮಾಡ್ತೈತಿ, ಎಲ್ಲ ವ್ಯವಸ್ಥಿತವಾಗಿ ಚೆನ್ನಾಗೈತಿ. ಸುಮ್ಮನೆ ಭಾಗ್ಯ ಆ ಭಾಗ್ಯ ಅಂತ ಕೊಡ್ತಾರೆ, ಏನು ಅನುಕೂಲ ಐತೆ ಅದರಿಂದ? ಏನು ಅನುಕೂಲ ಅದರಿಂದ? ಏನು ಅನುಕೂಲ ಆಗಿಲ್ಲ. ಬರೀ ಬಸ್ ಒಂದು ಫ್ರೀ ಒಂದು, ಅದು ಒಂದು, ಇದು ಒಂದು, ಎಲ್ಲ ಏರಿ ಏರಿಕೆ ಐತಿ, ಬರಗಾಲ ಐತಿ, ನೀರಿಲ್ಲ, ಏನಿಲ್ಲ. ಇವ್ನು ಮಾಡಬಿಟ್ಟು ಬರೀ ಅದನ್ನ ಮಾಡ್ಕೊಂತ ಹೋದ್ರೆ ಹೆಂಗ್ರಿ? ಹಂಗೆ ಬಿ ಜೆ ಪಿನೇ ಚೆನ್ನಾಗಂತ ನಾ ಹೇಳ್ತಾ ಇರೋದು.
ಅಭಿವೃದ್ಧಿ ಕೆಲಸ ಆದ್ರೆ ಮಾಡೇ ಮಾಡ್ತಾರೆ. ಅವ್ರ ಮನೆಯವ್ರು ಸುಮಾರು ಐದು ವರ್ಷದಿಂದನೂ ಅವರು ಎಂ ಪಿ ಆಗಿದ್ದರು. ಅವರಿದ್ದಾಗ ಸ್ವಲ್ಪ ಅಲ್ಲಿ ಇಲ್ಲಿ ಗ್ರಾಮಾಂತರದಲ್ಲಿ ಕೆಲಸಗಳು ಮಾಡಿದರು. ಈಗ ಸಿಟಿಯಲ್ಲಿ ಭಾಳ ಕಡಿಮೆ ಇದೆ. ಈಗ ಹಂಗಾಗಿ ಕಾದು ನೋಡ್ಬೇಕಷ್ಟೆ.
ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಮೋದಿ ಹವಾನೂ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಲಿದೆ. ಮೋದಿಯವರ ಕರ್ನಾಟಕ ಭೇಟಿಯಿಂದ BJP ಗೆ ಇನ್ನಷ್ಟು ಬಲ ಬಂದಂತಾಗಿದೆ. ಇನ್ನು ದಾವಣಗೆರೆಯ ಯುವಜನತೆ ಹಿಂದುತ್ವಕ್ಕೆ ಮಾರು ಹೋಗಿದ್ದು ಅವರ ಬೆಂಬಲ ತಮಗೆ ಸಂಪೂರ್ಣ ಸಿಗಲಿದೆ ಅನ್ನೋ ವಿಶ್ವಾಸ BJP ನಾಯಕರದ್ದು.
ದೇಶ ಆಳಕ್ಕೆ ತಾಕತ್ತು ಬೇಕು, ಗುಂಡಿಗೆ ಬೇಕು. ಅದು ಮೋದಿ ಕೈಲೇ ಸಾಧ್ಯ, ಯಾರ ಕೈಲೇ ಆಗಲ್ಲ. ದೇಶ ಆಳಕ್ಕೆ ತಾಕತ್ತು ಬೇಕು. ಸುಮ್ಮನೆ ನಾನು ರಾಜಕೀಯ ಮಾಡ್ತಾ ಅಂತ ಮಾಡಿದ್ರೆ ಅಲ್ಲದು. ತಾಕತ್ತು ಬೇಕು, ಗುಂಡಿಗೆ ಬೇಕು. ಅದು ಅವನಲ್ಲಿ ಒಬ್ಬನೇ ಇರೋದು. ಆ ಗುಂಡಿಗೆ ತಾಕತ್ತು ಶಕ್ತಿ ಅನ್ನೋದು ಮೋದಿ ಹತ್ರ ಇರೋದು. ಅವ್ರ ಹತ್ರ ಬಿಟ್ಟರೆ ಯಾರ ಹತ್ರಕ್ಕೂ ಇಲ್ಲ. ಅವ್ರು ಬಿಟ್ಟರೆ ಯಾರು ಆಗೋದು ಇಲ್ಲ.
ಕೈಗೆ ಬಂಡಾಯದ ಬಿಸಿ. ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನು ಶತಾಯಗತಾಯ ತಮ್ಮ ತೆಕ್ಕೆಗೆ ಸೆಳೆಯಬೇಕು ಅನ್ನೋ ಪ್ರಯತ್ನದಲ್ಲಿದೆ ಕಾಂಗ್ರೆಸ್ ಪಕ್ಷ. ಈ ಲೆಕ್ಕಾಚಾರದಿಂದಲೇ ಅನೇಕರ ವಿರೋಧದ ನಡುವೆಯೂ ಕಾಂಗ್ರೆಸ್ನ ಹಿರಿಯ ನಾಯಕರಾದ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ನೀಡಿ ಕಣಕ್ಕಿಳಿಸಿತು. ಇದರಿಂದ ಈ ಚುನಾವಣೆ ದಾವಣಗೆರೆ ಜನತೆಗೆ ಪಕ್ಷಗಳಿಗಿಂತಲೂ ಮಿಗಿಲಾಗಿ ಈ ಚುನಾವಣೆ ಈ ಎರಡೂ ಕುಟುಂಬಗಳಿಗೆ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ.
ಸಿದ್ದೇಶ್ವರವರು ನನ್ನ ಹೆಂಡ್ತಿಗೆ ಬೇಕಂತ ಬಂದರೆ ಅವ್ರು ಯಾರು ಏನು ಅನ್ನೋದು ಯಾರಿಗೂ ಮಾಹಿತಿ ಅನ್ನೋದಿಲ್ಲ. ಅದನ್ನೇ ಒಂದು ಹರಿಹರದಲ್ಲಿ ಯಾವುದೇ ಮೂಲೆಗೆ ಹೋದರೂ ಒಂದು ಸ್ಟ್ಯಾಚ್ಯೂಗಳು ಕಾಣಲ್ಲ, ಯಾವುದೇ ಸಮಾಜ ಸೀಮಿತವಾಗಿ ಅಂಥದ್ದಿಲ್ಲ. ಒಂದು ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಸಂವಿಧಾನ ಶಿಲ್ಪಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚು ಕೂಡ ನಮ್ಮ ಹರಿಹರದಲ್ಲಿ ಕಾಣಸಿಗಲ್ಲ.
ಮೂವತ್ತು ವರ್ಷ ಆಡಳಿತ ಮಾಡ್ಕೊಂತ ಬಂದರು. ಯಾರು? ದಾವಣಗೆರೆ ಲೋಕಸಭಾ ಸದಸ್ಯರು ಜಿ ಎಂ ಸಿದ್ದೇಶ್ವರ ಅವರು ಬಿ ಜೆ ಪಿ ಹೆಸರು ಹೇಳಿಕೆಂದು ಮಾಡ್ಕೊಂತ ಬಂದರು. ಯಾವುದೇ ರೀತಿ ಜಿಲ್ಲೆಗೂ ಮತ್ತು ತಾಲೂಕಲ್ಲಿ ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಇಲ್ಲ.
ಪ್ರಭಾ ಮಲ್ಲಿಕಾರ್ಜುನ್ ಅವರು ಅಹಿಂದ ಮತಗಳ ಜೊತೆಗೆ ಲಿಂಗಾಯತರ ಮತವನ್ನ ಸೆಳೆಯಲು ಬೊಂಬಾಟ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬದಲಾವಣೆ ಬಯಸುತ್ತಿರುವವರನ್ನು ತಮ್ಮತ್ತ ಸೆಳೆಯಲು ಯತ್ನಿಸುತ್ತಿದ್ದಾರೆ. ಆದರೆ ಕಾಂಗ್ರೆಸ್ಗೆ ಬಂಡಾಯ ಅಭ್ಯರ್ಥಿ ವಿನಯ್ ಕುಮಾರ್ ದೊಡ್ಡ ಅಡ್ಡಿಯಾಗಿದ್ದಾರೆ. ಕುರುಬ ಸಮುದಾಯಕ್ಕೆ ಸೇರಿರುವ ವಿನಯ್ ಕುಮಾರ್ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಮುಳುವಾಗಲಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ವಿನಯಗೌಡ ಅಷ್ಟೆಲ್ಲ ಓಡಾಡಿದ್ರು, ಅವ್ರಿಗೆ ಕೊಡ್ಲಿಲ್ಲ ಟಿಕೆಟ್. ಯಾಕೆ ಕೊಡ್ಲಿಲ್ಲ ಅಣ್ಣ? ಕೊಡ್ಬೋದಿತ್ತು, ಕೊಡ್ಲಿಲ್ಲ ಅವರು. ಬರೀ ಇದೆ ಅಣ್ಣ, ಇದನ್ನೇ ಮಾಡ್ಕೊಂಡೇ ಬರ್ತಾರೆ ಹೊರತು ನಿಜವಾಗ್ಲೂ ಹೇಳ್ತೀನಿ ಅಣ್ಣ, ಯೂತ್ಸಿಗೆ ನಾರ್ಮಲ್ ಆಗಿ ಹೇಳ್ತೀನಿ ಅಣ್ಣ, ಹಳೆ ತಲೆ ಹಳೆ ತಲೆಗೆ ಇದು ಆಗುತ್ತೆ. ಅದೇ ಯೂತ್ಸಿಗೆ ಯಾರಿಗಾರ ಕೊಡ್ಬೋದಿತ್ತು, ಯಾಕೆ ಕೊಡ್ಲಿಲ್ಲ? ಕೊಡ್ಬೋದಿತ್ತು, ಕೊಡ್ಲಿಲ್ಲ. ವಿನಯ್ ಅವರು ಕೂಡ ಅಷ್ಟು ಓಡಾಡಿದ್ರು, ಹಳ್ಳಿಗಳ್ಳಿ ಎಲ್ಲ ಭಾಳ ಓಡಾಡಿದ್ರು, ಕೊಡ್ಲಿಲ್ಲ ಏನು.
ಇನ್ನು ಜಾತಿಯ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ದಾವಣಗೆರೆ ಲೋಕಸಭಾ ಕ್ಷೇತ್ರ ಲಿಂಗಾಯತ ಪ್ರಾಬಲ್ಯ ಇರೋ ಕ್ಷೇತ್ರ. ಆದರೆ ಇಲ್ಲಿ ಅಹಿಂದ ಮತಗಳೇ ನಿರ್ಣಾಯಕ. ಈ ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತರು ಇಪ್ಪತ್ತೈದು ಶೇಕಡ, ಕುರುಬರು ಹತ್ತು ಶೇಕಡ, ಪ್ರತಿಷ್ಠಿತ ಜಾತಿ ಇಪ್ಪತ್ತೊಂದು ಶೇಕಡ, ಪ್ರತಿಷ್ಠಿತ ಪಂಗಡ ಇಪ್ಪತ್ತು ಶೇಕಡ, ಮುಸ್ಲಿಮರು ಹದಿಮೂರು ಶೇಕಡ, ಇತರರು ಹನ್ನೊಂದು ಶೇಕಡದಷ್ಟಿದ್ದಾರೆ.
ಜಾತಿ ರಾಜಕಾರಣ ಮಾಡ್ತಾರೆ ಒಂದು. ಆಮೇಲೆ ಶಿವಲಿಂಗದ ಎಡಗೈ ಬಲಗೈ ಬರಲ್ಲ ಸರ್. ಸತ್ತಾಗಿ ಹೋಗಿದ್ದು ಎಲ್ಲರಿಗೂ ಅಲ್ಲೇ. ಇವ್ರು ಜಾತಿ ರಾಜಕಾರಣಿ ಮಾಡಿ ಓಟ್ ತಗೊಂಡು ಎಲ್ಲಿವರು ಜನ ಹುಚ್ಚರಾಗಲ್ಲ. ಎಲ್ಲ ಪ್ರಪಂಚದಲ್ಲಿ ಒಂದಲ್ಲುಂಟು ಬುದ್ಧಿವಂತರು ಅದೇ ಯಾಕರೆ ನಮ್ಮ ಮೋದಿ ಬಗ್ಗೆ ಹೇಳಲ್ಲ. ಪ್ರತಿಯೊಬ್ಬರು ಅವರೆಲ್ಲರೂ ಗೊತ್ತ ಬೇರೆ ಜಾತಿ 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 ಮಾಡಿ ಜನಗಳು ಜಗಳ ಹಚ್ಚಿ ಮಧ್ಯಮ ಬರ್ತಾರೆ, ಆರಾಮ ಕೂತ ನೋಡ್ತಾರೆ.
ಅಲ್ಲದೆ ದಾವಣಗೆರೆ ಲೋಕಸಭಾ ಕ್ಷೇತ್ರ ಹೆಚ್ಚು ವ್ಯಾಪಾರಸ್ಥರು, ವ್ಯವಹಾರಸ್ಥರನ್ನು ಒಳಗೊಂಡಿರುವ ಕ್ಷೇತ್ರ. ಹಾಗಾಗಿ ಕೇಂದ್ರ ಸರ್ಕಾರದ ಧೋರಣೆಗಳು, ನಿಲುವುಗಳು ಇಲ್ಲಿನ ಮತದಾರರಿಗೆ ಸಹ್ಯವಾಗಿದ್ದರೆ ಗಾಯತ್ರಿ ಸಿದ್ದೇಶ್ವರ್ ಅವರ ಗೆಲುವು ಖಚಿತ. ಇಲ್ಲವಾದಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರ ಆಯ್ಕೆಯಾಗುವುದು ನಿಶ್ಚಿತ. ಒಟ್ಟಾರೆಯಾಗಿ ಇಲ್ಲಿನ ಅಭ್ಯರ್ಥಿಗಳ ಗೆಲುವು ಸೋಲು ಈ ಬಾರಿ ಮತದಾರ ಹಿಂದುತ್ವ ಬಯಸಿ ಮತ ಹಾಕ್ತಾನಾ ಅಥವಾ ಬದಲಾವಣೆ ಬಯಸಿ ಮತ ಹಾಕ್ತಾನಾ ಅನ್ನೋದರ ಮೇಲೆ ನಿಶ್ಚಯವಾಗಲಿದೆ. ಕುಮಾರ್ ಹಾಗೂ ಪ್ರಶಾಂತ್, Vijaya Times, ದಾವಣಗೆರೆ. ಗಾಯತ್ರಿ ಸಿದ್ದೇಶ್ವರಿಗೆ ವರವಾಗುತ್ತಾ ಮೋದಿ ಹವಾ? ಪ್ರಭಾ ಮಲ್ಲಿಕಾರ್ಜುನ್ ಗೆಲುವಿಗೆ ಬೊಂಬಾಟ್ ಪ್ಲಾನ್.
ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಕ್ಷೇತ್ರನು ಡೌಟ್ ಇಲ್ದಂಗೆ BJP ಬರುತ್ತಣ್ಣ.
ಕೇಂದ್ರದಲ್ಲಿ BJP ಬರಬೇಕು.
ಇಪ್ಪತ್ತೈದು ಜನ ಸಂಸದರು ಅಲ್ಲೋಗಿ ಜಿ ಅಂತರ ಹೊರತು ನಿಂತ್ಕೊಂಡು ಏನು ಕೇಳೋ ಅಂತ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ.
ಸುಮ್ಮನೆ ಭಾಗ್ಯ ಆ ಭಾಗ್ಯ ಅಂತ ಕೊಡ್ತಾರೆ, ಏನು ಅನುಕೂಲ ಐತೆ ಅದರಿಂದ? ಏನು ಅನುಕೂಲ ಅದರಿಂದ? ಏನು ಅನುಕೂಲ ಆಗಿಲ್ಲ.
ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಸೆಂಟ್ರಲಲ್ಲಿ ಮೋದಿ ಬರಬೇಕು.
ಸಿದ್ದೇಶ್ವರ್ ವರ್ಸಸ್ ಶಾಮನೂರ್, ಕೈ ಪಾಲಾಗುತ್ತಾ ಕಮಲ ಅರಳುತ್ತಾ?
ಸಿದ್ದೇಶ್ ಅವ್ರ ತಲೆ ಮೊನ್ನೆ ನಮ್ಮ ಯಡಿಯೂರಪ್ಪ ಅವ್ರಿಗೆ ಹೇಳಿ ಒಂದು ಬ್ರಿಡ್ಜ್ ಇದನ್ನ ಮಾಡಿದ್ರು, ಉದ್ಘಾಟನೆ ಮಾಡಿದ್ರು. ನಮ್ಮೂರಿಗೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ಸಿದ್ದೇಶ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ ದಾವಣಗೆರೆ ಎಲ್ಲ.
ಎಸ್ ಎಸ್ ಮಲ್ಲಿಕಾರ್ಜುನ ಸರ್ ಆಗಿರ್ಬೋದು, ಅವ್ರ ಅವ್ರ ಫ್ಯಾಮ್ಲಿ ಯಾರೇ ಆಗಿರಲಿ, ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಒಳ್ಳೆ ಕೆಲಸ ದಾವಣಗೆರೆಗೂ ಮಾಡ್ಯಾರ, ನಮಗೂ ಮಾಡ್ತಾರೆ ಅಂತ ನಿರೀಕ್ಷೆನೂ ಇದೆ.
ಅವ್ರು ಸಿದ್ದೇಶ್ವರ ಅದಾರ ಹೇಳ್ರಿ ಜೊತೆಲಿ, ಪ್ರಭಾನೇ ಬೇಕಂತ ಏನಿಲ್ವಲ್ಲ ನಮಗೆ. ಮುಂದಾಳತ್ವ ನಿಂತ್ಕೊಂಡು ಮಾಡಕ್ಕೆ ಅವ್ರು ಇದಾರ. ಈಗ ಇವ್ರು ಬೆದ್ದು ಇವ್ರು ಬಂದ್ರು ಇವ್ರು ಮಲ್ಲಣ್ಣವ್ರು ಮಾತಾಡ್ ಮಾಡ್ಬೇಕು, ಇಲ್ಲ ಶಂಕರಪ್ಪವ್ರು ಮಾಡ್ಬೇಕು. ಮತ್ತು ಅವರು ಅವರು ಅದೇ ಅಲ್ಲ, ಇಷ್ಟೇ. ಅವ್ರು ಮಾತಾಡಕ್ಕೇನ್ರಿ ಬೇಕಾದ್ ಮಾತಾಡ್ಬೋದು. ನಮಗೆ BJP.
ಈ ಬಾರಿ ಭಾರೀ ಕುತೂಹಲ ಮೂಡಿಸಿದೆ ದಾವಣಗೆರೆ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದ ಜನತೆಯಲ್ಲಂತೂ ಪ್ರತಿಷ್ಠಿತ ಕುಟುಂಬದ ಇಬ್ಬರು ಅಭ್ಯರ್ಥಿಗಳ ಪೈಕಿ ಯಾರನ್ನ ಆರಿಸೋದು, ಇವರಿಬ್ಬರಲ್ಲಿ ಯಾರು ಹಿತವರು ನಮಗೆ ಅನ್ನೋ ಲೆಕ್ಕಾಚಾರದಲ್ಲಿ ತೊಡಗಿದ್ದಾರೆ.
ಎಂ ಪಿ ಎಲೆಕ್ಷನ್ ಬಂದಾಗ ನಾವು ಯಾರು ಕ್ಯಾಂಡಿಡೇಟ್ ಯಾರು ಅಂತ ನೋಡಲ್ಲ, ಮೋದಿ ನೋಡೇ ಓಟ್ ಹಾಕ್ತೀವಿ. ಸಿದ್ದಣ್ಣರು ಇದ್ದಾರೆ, ಅವ್ರು ಮಾಡಿಸ್ತಾರೆ, ಆಮೇಲೆ ಜ ಅಂತ ನಮ್ಮ ನಂಬಿಕೆ ಇದೆ. ಆದರೂ ನಾವು ದೇಶ ನೋಡೇ ಓಟ್ ಹಾಕ್ತಾ ಇರೋದು.
ಮತ್ತೆ ಅರಳುತ್ತಾ ಕಮಲ? ದಾವಣಗೆರೆ ಲೋಕಸಭಾ ಕ್ಷೇತ್ರದ ಇತಿಹಾಸ ನೋಡಿದ್ರೆ ಇದು ಬಿ ಇದು BJP ಯತ್ತ ಒಲವು ತೋರಿಸಿರುವ ಕ್ಷೇತ್ರ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಸತತವಾಗಿ ಐದು ಬಾರಿ ಗೆಲುವು ಸಾಧಿಸಿ ಭದ್ರಕೋಟೆಯನ್ನೇ ಸ್ಥಾಪಿಸಿದೆ ಭಾರತೀಯ ಜನತಾ ಪಕ್ಷ. ಅದರಲ್ಲೂ ಎರಡು ಸಾವಿರದ ನಾಲ್ಕರಿಂದ ಸತತ ನಾಲ್ಕು ಬಾರಿ ಜಿಎಂ ಸಿದ್ದೇಶ್ವರ್ ಅವರು ತಮ್ಮ ಪಾರುಪತ್ಯ ಮೆರೆದಿದ್ದಾರೆ. ಈ ಬಾರಿ ತಾವು ಚುನಾವಣಾ ಕಣಕ್ಕಿಳಿಯದೆ ತಮ್ಮ ಪತ್ನಿಯನ್ನ ಅಖಾಡಕ್ಕೆ ಇಳಿಸಿದ್ದಾರೆ. ಸಿದ್ದೇಶ್ವರ್ ಅವರ ಬದಲು ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರನ್ನು ಕಣಕ್ಕಿಳಿಸಿ ಜಾಣ್ಮೆಯ ನಡೆಯನ್ನೇ ಇಟ್ಟಿದೆ BJP. ಇದು ಸಿದ್ದೇಶ್ವರ್ ಅವರ ಬೆಂಬಲಿಗರಲ್ಲಿ ಹೆಚ್ಚಿನ ಗೊಂದಲ, ಅಸಮಾಧಾನ ಮೂಡಿಸದೆ, ಬಂಡಾಯಕ್ಕೆ ಅವಕಾಶ ನೀಡದೆ ಮತ್ತೊಮ್ಮೆ ಗೆಲುವಿಗೆ ಶ್ರಮಿಸಲು ಕಾರ್ಯಕರ್ತರಿಗೆ ಅವಕಾಶ ನೀಡಿದೆ.
BJP ಎಲ್ಲ ಕೆಲಸ ಮಾಡ್ತೈತಿ, ಎಲ್ಲ ವ್ಯವಸ್ಥಿತವಾಗಿ ಚೆನ್ನಾಗೈತಿ.
ಸುಮ್ಮನೆ ಭಾಗ್ಯ ಆ ಭಾಗ್ಯ ಅಂತ ಕೊಡ್ತಾರೆ, ಏನು ಅನುಕೂಲ ಐತೆ ಅದರಿಂದ? ಏನು ಅನುಕೂಲ ಅದರಿಂದ ಏನು ಅನುಕೂಲ ಆಗಿಲ್ಲ. ಬರೀ ಬಸ್ ಒಂದು ಫ್ರೀ ಒಂದು, ಅದು ಒಂದು, ಇದು ಒಂದು ಎಲ್ಲ ಏರಿ ಏರಿಕೆ ಐತಿ, ಬರಗಾಲ ಐತಿ, ನೀರಿಲ್ಲ, ಏನಿಲ್ಲ. ಇವ್ನು ಮಾಡಬಿಟ್ಟು ಬರೀ ಅದನ್ನ ಮಾಡ್ಕೊಂತ ಹೋದ್ರೆ ಹೆಂಗ್ರಿ? ಹಂಗೆ ಬಿ ಜೆ ಪಿನೇ ಚೆನ್ನಾಗಂತ ನಾ ಹೇಳ್ತಾ ಇರೋದು.
ಅಭಿವೃದ್ಧಿ ಕೆಲಸ ಆದ್ರೆ ಮಾಡೇ ಮಾಡ್ತಾರೆ. ಅವ್ರ ಮನೆಯವರು ಸುಮಾರು ಐದು ವರ್ಷದಿಂದನೂ ಅವರು ಎಂ ಪಿ ಆಗಿದ್ದರು. ಅವರಿದ್ದಾಗ ಸ್ವಲ್ಪ ಅಲ್ಲಿ ಇಲ್ಲಿ ಗ್ರಾಮಾಂತರದಲ್ಲಿ ಕೆಲಸಗಳು ಮಾಡಿದರು. ಈಗ ಸಿಟಿಯಲ್ಲಿ ಭಾಳ ಕಡಿಮೆ ಇದೆ. ಈಗ ಹಂಗಾಗಿ ಕಾದು ನೋಡ್ಬೇಕಷ್ಟೆ.
ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಮೋದಿ ಹವಾನೂ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಲಿದೆ. ಮೋದಿಯವರ ಕರ್ನಾಟಕ ಭೇಟಿಯಿಂದ BJP ಗೆ ಇನ್ನಷ್ಟು ಬಲ ಬಂದಂತಾಗಿದೆ. ಇನ್ನು ದಾವಣಗೆರೆಯ ಯುವಜನತೆ ಹಿಂದುತ್ವಕ್ಕೆ ಮಾರು ಹೋಗಿದ್ದು ಅವರ ಬೆಂಬಲ ತಮಗೆ ಸಂಪೂರ್ಣ ಸಿಗಲಿದೆ ಅನ್ನೋ ವಿಶ್ವಾಸ BJP ನಾಯಕರದ್ದು.
ದೇಶ ಆಳಕ್ಕೆ ತಾಕತ್ತು ಬೇಕು, ಗುಂಡಿಗೆ ಬೇಕು. ಅದು ಮೋದಿ ಕೈಲೇ ಸಾಧ್ಯ, ಯಾರ ಕೈಲೇ ಆಗಲ್ಲ. ದೇಶ ಆಳಕ್ಕೆ ತಾಕತ್ತು ಬೇಕು. ಸುಮ್ಮನೆ ನಾನು ರಾಜಕೀಯ ಮಾಡ್ತಾ ಅಂತ ಮಾಡಿದ್ರೆ ಅಲ್ಲದು. ತಾಕತ್ತು ಬೇಕು, ಗುಂಡಿಗೆ ಬೇಕು. ಅದು ಅವನಲ್ಲಿ ಒಬ್ಬನೇ ಇರೋದು. ಆ ಗುಂಡಿಗೆ ತಾಕತ್ತು ಶಕ್ತಿ ಅನ್ನೋದು ಮೋದಿ ಹತ್ರ ಇರೋದು. ಅವ್ರ ಹತ್ರ ಬಿಟ್ಟರೆ ಯಾರ ಹತ್ರಕ್ಕೂ ಇಲ್ಲ. ಅವ್ರು ಬಿಟ್ಟರೆ ಯಾರು ಆಗೋದು ಇಲ್ಲ.
ಕೈಗೆ ಬಂಡಾಯದ ಬಿಸಿ. ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನು ಶತಾಯಗತಾಯ ತಮ್ಮ ತೆಕ್ಕೆಗೆ ಸೆಳೆಯಬೇಕು ಅನ್ನೋ ಪ್ರಯತ್ನದಲ್ಲಿದೆ ಕಾಂಗ್ರೆಸ್ ಪಕ್ಷ. ಈ ಲೆಕ್ಕಾಚಾರದಿಂದಲೇ ಅನೇಕರ ವಿರೋಧದ ನಡುವೆಯೂ ಕಾಂಗ್ರೆಸ್ನ ಹಿರಿಯ ನಾಯಕರಾದ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ನೀಡಿ ಕಣಕ್ಕಿಳಿಸಿತು. ಇದರಿಂದ ಈ ಚುನಾವಣೆ ದಾವಣಗೆರೆ ಜನತೆಗೆ ಪಕ್ಷಗಳಿಗಿಂತಲೂ ಮಿಗಿಲಾಗಿ ಈ ಚುನಾವಣೆ ಈ ಎರಡೂ ಕುಟುಂಬಗಳಿಗೆ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ.
ಸಿದ್ದೇಶ್ವರವರು ನನ್ನ ಹೆಂಡ್ತಿಗೆ ಬೇಕಂತ ಮಾಡಿದೆ, ಅವ್ರು ಯಾರು ಏನು ಅನ್ನೋದು ಯಾರಿಗೂ ಮಾಹಿತಿ ಅನ್ನೋದಿಲ್ಲ. ಅದನ್ನೇ ಒಂದು ಹರಿಹರದಲ್ಲಿ ಯಾವುದೇ ಮೂಲೆಗೆ ಹೋದರೂ ಒಂದು ಸ್ಟ್ಯಾಚ್ಯೂಗಳು ಕಾಣಲ್ಲ, ಯಾವುದೇ ಸಮಾಜ ಸೀಮಿತವಾಗಿ ಅಂಥದ್ದಿಲ್ಲ. ಒಂದು ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಸಂವಿಧಾನ ಶಿಲ್ಪಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚು ಕೂಡ ನಮ್ಮ ಹರಿಹರದಲ್ಲಿ ಕಾಣಸಿಗಲ್ಲ.
ಮೂವತ್ತು ವರ್ಷ ಆಡಳಿತ ಮಾಡ್ಕೊಂತ ಬಂದರು ಯಾರು? ದಾವಣಗೆರೆ ಲೋಕಸಭಾ ಸದಸ್ಯರು ಜಿ ಎಂ ಸಿದ್ದೇಶ್ವರ ಅವರು ಬಿ ಜೆ ಪಿ ಹೆಸರು ಹೇಳಿಕೆಯನ್ನು ಮಾಡ್ಕೊಂತ ಬಂದರು. ಯಾವುದೇ ರೀತಿ ಜಿಲ್ಲೆಗೂ ಮತ್ತು ತಾಲೂಕಲ್ಲಿ ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಇಲ್ಲ.
ಪ್ರಭಾ ಮಲ್ಲಿಕಾರ್ಜುನ್ ಅವರು ಅಹಿಂದ ಮತಗಳ ಜೊತೆಗೆ ಲಿಂಗಾಯತರ ಮತವನ್ನ ಸೆಳೆಯಲು ಬೊಂಬಾಟ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬದಲಾವಣೆ ಬಯಸುತ್ತಿರುವವರನ್ನು ತಮ್ಮತ್ತ ಸೆಳೆಯಲು ಯತ್ನಿಸುತ್ತಿದ್ದಾರೆ. ಆದರೆ ಕಾಂಗ್ರೆಸ್ಗೆ ಬಂಡಾಯ ಅಭ್ಯರ್ಥಿ ವಿನಯ್ ಕುಮಾರ್ ದೊಡ್ಡ ಅಡ್ಡಿಯಾಗಿದ್ದಾರೆ. ಕುರುಬ ಸಮುದಾಯಕ್ಕೆ ಸೇರಿರುವ ವಿನಯ್ ಕುಮಾರ್ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಮುಳುವಾಗಲಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ವಿನಯಗೌಡ ಅಷ್ಟೆಲ್ಲ ಓಡಾಡಿದ್ರು, ಅವ್ರಿಗೆ ಕೊಡ್ಲಿಲ್ಲ ಟಿಕೆಟ್. ಯಾಕೆ ಕೊಡ್ಲಿಲ್ಲ ಅಣ್ಣ? ಕೊಡ್ಬೋದಿತ್ತು, ಕೊಡ್ಲಿಲ್ಲ ಅವರು. ಬರೀ ಇದೆ ಅಣ್ಣ, ಇದನ್ನೇ ಮಾಡ್ಕೊಂಡೇ ಬರ್ತಾರೆ ಹೊರತು ನಿಜವಾಗ್ಲೂ ಹೇಳ್ತೀನಿ ಅಣ್ಣ, ಯೂತ್ಸಿಗೆ ನಾರ್ಮಲ್ ಆಗಿ ಹೇಳ್ತೀನಿ ಅಣ್ಣ, ಹಳೆ ತಲೆ ಹಳೆ ತಲೆಗೆ ಇದು ಆಗುತ್ತೆ. ಅದೇ ಯೂತ್ಸಿಗೆ ಯಾರಿಗಾರ ಕೊಡ್ಬೋದಿತ್ತು, ಯಾಕೆ ಕೊಡ್ಲಿಲ್ಲ? ಕೊಡ್ಬೋದಿತ್ತು, ಕೊಡ್ಲಿಲ್ಲ. ವಿನಯ್ ಅವರು ಕೂಡ ಅಷ್ಟು ಓಡಾಡಿದ್ರು, ಹಳ್ಳಿಗಳ್ಳಿ ಎಲ್ಲ ಭಾಳ ಓಡಾಡಿದ್ರು, ಕೊಡ್ಲಿಲ್ಲ ಏನು.
ಇನ್ನು ಜಾತಿಯ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ದಾವಣಗೆರೆ ಲೋಕಸಭಾ ಕ್ಷೇತ್ರ ಲಿಂಗಾಯತ ಪ್ರಾಬಲ್ಯ ಇರೋ ಕ್ಷೇತ್ರ. ಆದರೆ ಇಲ್ಲಿ ಅಹಿಂದ ಮತಗಳೇ ನಿರ್ಣಾಯಕ. ಈ ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತರು ಇಪ್ಪತ್ತೈದು ಶೇಕಡ, ಕುರುಬರು ಹತ್ತು ಶೇಕಡ, ಪ್ರತಿಷ್ಠಿತ ಜಾತಿ ಇಪ್ಪತ್ತೊಂದು ಶೇಕಡ, ಪ್ರತಿಷ್ಠಿತ ಪಂಗಡ ಇಪ್ಪತ್ತು ಶೇಕಡ, ಮುಸ್ಲಿಮರು ಹದಿಮೂರು ಶೇಕಡ, ಇತರರು ಹನ್ನೊಂದು ಶೇಕಡದಷ್ಟಿದ್ದಾರೆ.
ಜಾತಿ ರಾಜಕಾರಣ ಮಾಡ್ತಾರೆ ಒಂದು. ಆಮೇಲೆ ಶಿವಲಿಂಗದ ಎಡಗೈ ಬಲಗೈ ಬರಲ್ಲ ಸರ್. ಸತ್ತಾಗಿ ಹೋಗಿದ್ದು ಎಲ್ಲರಿಗೂ ಅಲ್ಲೇ. ಇವ್ರು ಜಾತಿ ರಾಜಕಾರಣಿ ಮಾಡಿ ಓಟ್ ತಗೊಂಡು ಎಲ್ಲಿವರು ಜನ ಹುಚ್ಚರಾಗಲ್ಲ. ಎಲ್ಲ ಪ್ರಪಂಚದಲ್ಲಿ ಒಂದಲ್ಲ ಬುದ್ಧಿವಂತರು ಅದೇ ಯಾಕರೆ ನಾವು ಮೋದಿ ಬಗ್ಗೆ ಹೇಳಲ್ಲ. ಪ್ರತಿಯೊಬ್ಬರು ಅವರೆಲ್ಲರೂ ಗೊತ್ತ ಬರೀ ಜಾತಿ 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 ಮಾಡಿ ಜನಗಳು ಜಗಳ ಹಚ್ಚಿ ಮಧ್ಯಮ ವರ್ಗದವ್ರು ಆರಾಮ ಕೂತ ನೋಡ್ತಾರೆ.
ಅಲ್ಲದೆ ದಾವಣಗೆರೆ ಲೋಕಸಭಾ ಕ್ಷೇತ್ರ ಹೆಚ್ಚು ವ್ಯಾಪಾರಸ್ಥರು, ವ್ಯವಹಾರಸ್ಥರನ್ನು ಒಳಗೊಂಡಿರುವ ಕ್ಷೇತ್ರ. ಹಾಗಾಗಿ ಕೇಂದ್ರ ಸರ್ಕಾರದ ಧೋರಣೆಗಳು, ನಿಲುವುಗಳು ಇಲ್ಲಿನ ಮತದಾರರಿಗೆ ಸಹ್ಯವಾಗಿದ್ದರೆ ಗಾಯತ್ರಿ ಸಿದ್ದೇಶ್ವರ್ ಅವರ ಗೆಲುವು ಖಚಿತ. ಇಲ್ಲವಾದಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರ ಆಯ್ಕೆಯಾಗುವುದು ನಿಶ್ಚಿತ. ಒಟ್ಟಾರೆಯಾಗಿ ಇಲ್ಲಿನ ಅಭ್ಯರ್ಥಿಗಳ ಗೆಲುವು ಸೋಲು ಈ ಬಾರಿ ಮತದಾರ ಹಿಂದುತ್ವ ಬಯಸಿ ಮತ ಹಾಕ್ತಾನಾ ಅಥವಾ ಬದಲಾವಣೆ ಬಯಸಿ ಮತ ಹಾಕ್ತಾನಾ ಅನ್ನೋದರ ಮೇಲೆ ನಿಶ್ಚಯವಾಗಲಿದೆ. ಕುಮಾರ್ ಹಾಗೂ ಪ್ರಶಾಂತ್, Vijaya Times, ದಾವಣಗೆರೆ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.